ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಕಲ್ಯಾಗೇಟ್ ವೃತ್ತದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಹಲವಾರು ರೈತ ಮುಖಂಡರುಗಳು ಹಾಗೂ ರೈತರುಗಳು ಸೇರಿ ಮಾಗಡಿ ತಾಲೂಕಿಗೆ ಹೇಮಾವತಿ ನೀರು ಬಿಡಲು ಅಡ್ಡಿಪಡಿಸುತ್ತಿರುವ ಸೊಗಡೂರು ಶಿವಣ್ಣರವರ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಕೃತಿಯನ್ನು ಸುಟ್ಟರು. ಇದು ಪ್ರಾರಂಭಿಕ ಹೋರಾಟ, ಇನ್ನೂ ಅಡ್ಡಿಪಡಿಸುತ್ತಾ ಹೋದರೆ ಇನ್ನೂ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ರೈತರ ಬಗ್ಗೆ ಅವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡದ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡಲ್ಲ ಅಂತ ಸೊಗಡು ಶಿವಣ್ಣನಿಗೆ, ರೈತರ ಬಗ್ಗೆ ಅವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡದ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡಲ್ಲ ಅಂತ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ, ಏನೇ ಬರಲಿ ಏನೇ ಬರಲಿ, ಅವಿವೇಕಿ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ, ಅವಿವೇಕಿ ರೈತರಿಗೆ ನೀರು ನೀಡದ ಮಾಗಡಿ ತಾಲೂಕಿಗೆ ನೀರು ನೀಡಲ್ಲ ಅಂತ ಅವಿವೇಕಿ ಸೊಗಡು ಶಿವಣ್ಣನಿಗೆ, ಬುದ್ಧಿಮಾಂದ್ಯ ಸೊಗಡು ಶಿವಣ್ಣನಿಗೆ. ರಾಮರ ಬಾರಿ ಬಾರ ಬಂದು ನಿಂತ್ಕೊಳ್ಳ ಮಗಳ ನನಗೆ ಕೊಡ್ಬೇಡ, ಅಲ್ಲೇ ಮಡಿಕೊಳ್ಳ ಅದನ್ನ ನಿಂತ್ಕೊಳ್ಳೋಕೆ. ಸಾ ಬಿಡಿ ಸರ್, ಅರೆಸ್ಟ್ ಮಾಡಿ ಸರ್, ಹೋಗ್ಲಿ, ತೊಂದ್ರೆ ಇಲ್ಲ, ನಾವು ಜೈಲ್ಗೆ ಹೋಗಿ ರೆಡಿ ಇದ್ದೀವಿ. ಆ ಸೊಗಡು ಶಿವಣ್ಣಗೆ ಒಳ್ಳೇದಾಗ್ಲಿ, ನಮ್ಮ ತಾಲೂಕಿಂದ ಎಲ್ಲ ಒಳ್ಳೇದು ಮಾಡ್ಬಿಡಿ ಹೋಗ್ಲಿ ಅವ್ನಿಗೆ. ಅವ್ರ ಮನೆ ಹಾಳು ಬಿದ್ದಾಗ ನಮ್ಮ ತಾಲೂಕಿಗೆ ನೀರು ಕೊಡಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ, ನಮ್ಮನೆ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮನೆ ನಮ್ಮ ನಮ್ಮ ತಾಲೂಕಿಗೆ ನೀರು ಕೊಟ್ಟಿಂದ ಹೇಳಿ ಅಂತ ಹೋರಾಟ ಮಾಡ್ತಾ ಇರೋದು. ಇವತ್ತು ಏನು ಸೊಗಡು ಶಿವಣ್ಣ ಅವಿವೇಕಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಸನ್ಮಾನ್ಯ ನಮ್ಮ ಶ್ರೀಗಳು ಸಿದ್ಧಗಂಗಾ ಸ್ವಾಮಿಗಳು ಹುಟ್ಟಿದಂಥ ತಾಲೂಕಿಗೆ ಯಾವುದೇ ಕಾರಣಕ್ಕೂ ರಾಮನಗರ ಜಿಲ್ಲೆಗೆ ಮಾಗಡಿ ತಾಲೂಕಿಗೆ ನೀರು ಕೊಡಲ್ಲ ಅಂತ ಹೇಳ್ತೇನೆ. ಅವನೊಬ್ಬ ಹೇತ್ಲಾಂಡಿ ಅವಿವೇಕಿ ನೀನು. ಶ್ರೀಗಳು ಹುಟ್ಟಿ ತಾಲೂಕಿಗೆ ನೀರು ಕೊಡಲ್ಲ ಅಂದ್ರೆ ಅವಿವೇಕಿ. ನಾವಿವತ್ತು ರೋಡ್ ಆಗುತ್ತೆ ಮಾಡಿ ತೀರ್ಮಾನ ತೀರ್ಮಾನಕ್ಕೆ ಬಂದಿರೋದು. ಬಿಟ್ಟಿರೋ ಕಾರಣ ಗೊತ್ತಾ ಅವಿವೇಕಿ? ಇವತ್ತು ಬಿಟ್ಟಿರೋ ಕಾರಣ ಸಾರ್ವಜನಿಕರಿಗೆ ಸುಮಾರು ಜನಕ್ಕೆ ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗೋದು ಬೇಡ ಅನ್ನೋ ದೃಷ್ಟಿಯಿಂದ ಇವತ್ತು ಅಗಿದಲ್ಲಿ ಬಿಟ್ಟಿದ್ದೀವಿ ನಾವು. ಮುಂದೊಂದು ದಿನ ಹೋರಾಟ ನಿಲ್ಲಲ್ಲ, ಇನ್ನೂ ಹೋರಾಟ ಮಾಡ್ತೀವಿ. ಅವಿವೇಕಿ ನಿನ್ ತಿತ್ಕೋ, ಒಳ್ಳೆ ತಾಲೂಕು, ಒಳ್ಳೆ ಜಿಲ್ಲೆ ತುಮಕೂರು ಕಲ್ಪತ್ರ ನಾಡಲ್ಲಿ ಹುಟ್ಟಿದೆಯಾ, ಒಳ್ಳೆ ಒಂದ್ಸರಿ ಮಾಜಿ ಸಂಸದಾಗಿರ್ಬೇಕು ನೀವು. ನಿಮ್ ಹೇಳಿಕೆ ಹೆಂಗಿರ್ಬೇಕು ಅಂದ್ರೆ ರೈತರನ್ನ ಉದ್ಧಾರ ಮಾಡೋದಿರ್ಬೇಕು. ನಮ್ಮ ತಾಲೂಕು ರೈತರು ಆ ತಾಲೂಕು ರೈತರು ಅಣ್ತಂದಿರ್ತಾರೆ ಇದ್ದೀವಿ. ಇದ್ರಲ್ಲಿ ತಂದಿಕ್ಕಿ ನಿನ್ನ ಬೇಳೆ ಬೇಯಿಸ್ಕೊಳ್ಳೋದ ಮದ್ದು ಬಿಡು. ಏ ಅವಿವೇಕಿ, ನಿನ್ ಮದ್ದು ಬಿಡು ಅವಿವೇಕಿ ನೀನು, ನೀನು ಅವಿವೇಕಿನೇ ನೀನು. ನೀನ್ ಯಾರು ಯಾಕೆ ಬಿಡಿಕೊಂಡ್ರು ತಾಲೂಕು ಹುಚ್ಚ ಜಿಲ್ಲೆಯಲ್ಲಿ ಉಚ್ಚಾಟನೆ ಮಾಡ್ಬೇಕಾಯ್ತು ನಿನ್ನ ಅವರು. ಅಂತ ಬುದ್ಧಿಮಾಂದ್ರ ರಾಜಕಾರಣಿಗಳು ನಿಮ್ಮ ತುಮಕೂರು ಜಿಲ್ಲೆಯಲ್ಲಿ ಇರೋದು. ನಿನ್ ಮನೆಯಿಂದ ಏನ್ ಕೊಡ್ತಾ ಇಲ್ಲಪ್ಪ ನೀರು ನೀನು?
ಯಾವ ಪಕ್ಕ ಏನ್ ಪಕ್ಕ ಜಿಲ್ಲೆಯಿಂದ ನೀರು ಬರ್ತಾರೆ, ನಿನ್ನ ಮುಖಾಂತರ ಬರ್ತಿದೆ. ನೀನು ನಿನ್ಗೆ ಏನು ಅಧಿಕಾರ ಇದೆ ಕೇಳಕ್ ನಿನ್ನದ್ರಲ್ಲಿ? ನೀನು ಸರ್ಕಾರ ನಿನಗೆ ಕೊಟ್ಟಂಗೆ ನಮ್ಮ ತಾಲೂಕಿಗೆ ನೀರು ಕೊಡ್ತದೆ. ಇದ್ರಲ್ಲಿ ಮೂಗ್ ತೋರ್ಸೋದ್ ಬಿಟ್ಟು ರೈತರು ಒಳ್ಳೇದ ಒಳ್ಳೇದೇನಾದ್ರು ಮಾಡೋದು ಮಾಡ್ರಿ. ಈ ಥರ ಗೋಸಂಬಿ ಥರ ಮಾಡ್ಬಿಡಿ. ಶ್ರೀಗಳು ಕೊಡೋ ಗೌರವ ಇದೆ ನೀನು ಏನಪ್ಪ ವಿವೇಕಿ? ಸಿದ್ಧಗಂಗಾ ಸ್ವಾಮಿಗಳು ಹುಟ್ಟಿದಂಥ ತಾಲೂಕಿಗೆ ನೀನು ಕೊಡ್ತಾರೆ ಗೌರವ ಇದೆಯಾ? ದಯವಿಟ್ಟು ಅಲ್ಲಿರ್ತಕ್ಕಂಥ ಶ್ರೀಗಳು ಬುದ್ಧಿ ಹೇಳಿ, ಮಾಗಡಿ ತಾಲೂಕು ಬರಬೇಕಾದಂಥ ನೀರು ಬಿಡಿ ಸಾಕು, ಹೆಚ್ಚುವರಿ ನೀರು ಬೇಡ ನಮಗೆ. ನೀವು ಕೊಡೋದು ಕುಡಿಯೋ ನೀರಿಗೋಸ್ಕರ ಮುಕ್ಕಾಲು ಟಿ ಮುಕ್ಕಾಲು ಟಿ ಎಮ್ ಸಿ ಮಾತ್ರ ನೀರು ಬಿಡ್ತಾ ಇರೋದು ನೀವು. ಅದನ್ನ ಬಿಟ್ಮೇಲೆ ನೀವು ಗೇಟ್ ಹಾಕೊಳ್ಳಿ. ಈ ಥರ ರೈತರ ರೋಡ್ ನಿಲ್ಲಿಸಿ ಈ ಥರ ಎಲ್ಲ ಮಾಡಿ ಯಾಕೆ ಮಾಡ್ತೀರಾ? ನಮ್ಗೆ ನಿಂತ್ಕೊಳಕ್ ಆಗ್ತೀರಾ? ನೀನು ಕೊಡ್ತಾರೆ ಒಂದೊಂದು ಹೇಳಿಕೆ. ಇವತ್ತು ಎಲ್ಲಿ ನೀರು ನಿಂತೋಗುತ್ತೆ? ದಿಗ್ಲು ಬಿದ್ದದ ರೈತರು ದಿಗ್ಲು ಬಿದ್ದವೆ. ಇವತ್ತು ಕಷ್ಟ ಬಿದ್ದ ಎಷ್ಟು ಕಷ್ಟ ಐತೆ. ಅಡಿಕೆ ಮರ ಎಲ್ಲ ಒಣಗೈತೆ, ನೀರು ಇಲ್ಲದೆ ಅವು. ಏನೋ ಕುಡಿಯೋ ನೀರನ್ನ ಬಂದ್ರೆ ಬೇರೆ ನೀರು, ಹೇಮಾವತಿ ನೀರು ಬಂದ್ರೆ ಉದ್ದಾರ ಆಯ್ತಾರ ದೃಷ್ಟಿಯಿಂದ ಇವತ್ತು ನೀವು ಹೋರಾಟ ಮಾಡ್ಬೇಕಾಗತ್ತೆ. ಹೋರಾಟ ನಿರಂತರ ನಿರಂತರವಾಗಿರುತ್ತೆ, ವಿಭಿನ್ನವಾಗಿ ಮಾಡ್ತೀವಿ.
ಹೋರಾಟ ಇರುತ್ತೆ.
ಇವತ್ತು ಸಾಂಕೇತಿಕವಾಗಿ ರಸ್ತೆಗೆ ಬೇಕು ಬಂದಿದ್ವಿ, ಮುಂದೆ ಹೋರಾಟ ಹೋರಾಟ ನೀರು ತರೋವರೆಗೂ ಬಿಡಲ್ಲ, ನಿರಂತರ ಹೋರಾಟ ಮಾಡ್ತೀವಿ.
ನೀವು ಇವಾಗ ಸಿ ಇವರು ಡಿ ಸಿ ಎಂ ಅವ್ರನ್ನ ಭೇಟಿ ಏನಾರು ಮಾಡ್ತೀರಾ, ಜಲಸಂಪನ್ಮೂಲ ಸಚಿವರನ್ನ?
ಸರ್ಕಾರ ಅವ್ರದ್ದೇ ಇದೆ. ಸುಮಾರು ಸಲ ನಮ್ಮ ಶಾಸಕರು ಬಾಲಣ್ಣರು ಇದ್ದಾರೆ, ಸುಮಾರು ಸರಿ ಹೇಳಿದೀವಿ. ಹೋರಾಟ ನೋಡ್ತಿದ್ರೆ ಜಿಲ್ಲೆಯಲ್ಲೆಲ್ಲ ನೋಡಲ್ವ ಅವರು? ಅವ್ರು ದಿಗ್ಲು ತಗೋಬೇಡಿ, ನಾನು ಮಾಡ್ತೀನಿ ಸುಮ್ಮನಿರಿ ಅಂತ ಹೇಳ್ತಿದ್ದಾರೆ. ಸಂತೋಷ ಮಾಡ್ಲಿ, ಅದನ್ನ ಕೆಲಸ ಮಾಡ್ಕೊಡ್ಲಿ, ತಾಲೂಕಿಗೆ ನೀರು ಕೊಡ್ಲಿ ಅಷ್ಟೇ, ಅವ್ರು ಕೆಲಸ ಮಾಡ್ಲಿ. ಅವರು
ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧವಾಗ.
ಲಿಂಕೆನಲ್ಲಿ ವಿರೋಧ ಮಾಡ್ತಿರ್ತಕ್ಕಂಥ ಯಾರು ನಮ್ಮ ಸೊಗಡು ಶಿವಣ್ಣ ಅವರು, ನಮ್ಮವ್ರಲ್ಲ ಅವರು ಇರ್ಬೋದು, ನಮ್ಮವರು ಅಂತ ಅನ್ಲೇಬೇಕು, ನಮ್ಮ ಜನದವ್ರಲ್ವ ಅವರು. ಇದನ್ನ ಭೇದ ಭಾವ ಬಿಟ್ಟು ತಾಲೂಕಿಗೆ ಬರಬೇಕಾದ ನೀರಿಗೆ ತೊಂದರೆ ಮಾಡೋದಿಲ್ಲ, ನೀರು ಬಿಡಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಂಡು. ಇಲ್ಲ ಅಂದ್ರೆ ಅವಿವೇಕಿನೇ ನೀನು. ಶ್ರೀಗಳು ಹುಟ್ಟಿರೋ ನಾಡಲ್ಲಿ ನೀನು ನಾಡಿಗೆ ನೀನು ನೀರು ಕೊಡಲ್ಲ ಅಂದ್ರೆ ನೀನು ಅವಿವೇಕಿತನ ನಿಂದು.
ಈಗ ಜನಪ್ರತಿನಿಧಿಗಳು ನಿಮ್ಮ ಹೋರಾಟಕ್ಕೆ ಏನ್ ಹೇಳ್ತಾರೆ?
ಜನಪ್ರತಿನಿಧಿಗಳು ನಾವು ಮಾಜಿ ಶಾಸಕರಿರ್ಬೋದು, ಹಾಲಿ ಶಾಸಕರಿರ್ಬೋದು, ಮತ್ತೆ ಯಾವುದೇ ಪಕ್ಷದವ್ರು ಇರ್ಬೋದು, ಕರೆದಿದ್ದೀರಿ ಬನ್ನಿ ಅಂತ. ಅವರೇನೋ ಬೇರೆ ಥರ ಹೋರಾಟ ಮಾಡ್ತಾ ಇದೀವಿ ಅಂದ್ರು. ಸರಿ, ನಾನು ಸಾಂಕೇತಿಕವಾಗಿ ರೈತರ ಪಡೆಯಿಂದ ಮಾಡ್ತಾ ಮಾಡ್ತಾ ಇದ್ದೀನಿ. ಅವರು ಆಡಳಿತ ಪಕ್ಷ ಆಡಳಿತ ಪಕ್ಷದಲ್ಲಿರೋರು ನೀರು ತರ್ತೀವಿ, ದಿಗ್ಲು ತಗೋಬೇಡಿ ಅಂತ ಹೇಳಿದ್ರೆ ಆ ಧೈರ್ಯದ ಮೇಲೆ ನಾನು ರೈತರ ತುಂಬಿಂದ ನಾನು ಹೋರಾಟ ಮಾಡ್ತೀನಿ.
ಮುಂದಿನ ಹೋರಾಟ ಹೇಗಿರುತ್ತೆ?
ಇನ್ನೂ ವಿಭಿನ್ನವಾಗಿರುತ್ತೆ, ಇನ್ನೂ ಹೋರಾಟ ಹೆಚ್ಚಿಗೆ ಆಗುತ್ತೆ. ಅರಬೆತ್ತಲೆ ಹೋರಾಟ ಇದೆ, ಇನ್ನೂ ಇನ್ನೂ ಜೈಲ್ಗೆ ಹೋಗೋ ಸಿದ್ಧತೆ ಜಾಸ್ತಿ ಇದೆ, ಮಾಡ್ತೀವಿ ಅದು. ತಾಲೂಕಿಗೆ ನೀರು ಕೊಡಲ್ಲ ಎಂದ ವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡಲ್ಲ ಎಂದ ವಿವೇಕಿ ಸೊಗಡು ಶಿವಣ್ಣನಿಗೆ ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಮಾಗಡಿ ಕೆಂಪೇಗೌಡರಿಗೆ, ಸಿದ್ಧಗಂಗೆ ಸ್ವಾಮೀಜಿಗಳಿಗೆ, ಮಾಗಡಿ ಕೆಂಪೇಗೌಡರಿಗೆ, ಅವಿವೇಕಿ ಅವಿವೇಕಿ ಸೊಗಡು ಶಿವಣ್ಣನಿಗೆ, ನೀರು ನೀಡಲ್ಲ ಎಂದ ವಿವೇಕಿ ಸೊಗಡು ಶಿವಣ್ಣನಿಗೆ.
ಅವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ನೀಡಿದ ಅವಿವೇಕಿ ಸೊಗಡು ಶಿವಣ್ಣನಿಗೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannada ವನ್ನು. ವಂದನೆಗಳು.